Hi friends, ಇವತ್ತು ನಾನು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಚಪಾತಿಯ ಜೊತೆ ಬಂದಿದ್ದೇನೆ. ಒಂದೇ ಥರದ ಚಪಾತಿಯನ್ನು ತಿಂದು ಬೇಜಾರಾದಾಗ ನಾವು ಈ ಥರ ಚಪಾತಿಯನ್ನು ಮಾಡಿಕೊಂಡು ತಿನ್ನಬಹುದು. ತುಂಬ ಸುಲಭವಾಗೂ ಮಾಡ್ಕೊಳ್ಬೋದು ಮತ್ತು ತುಂಬ ರುಚಿಯಾಗೂ ಆಗತ್ತೆ. ಗ್ರೀನ್ ಚಟ್ನಿಯನ್ನು ಉಪಯೋಗಿಸಿ ಚಪಾತಿಯನ್ನು ಹೇಗೆ ಮಾಡ್ಬೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ನೀವು ಈ ಥರ ಚಪಾತಿಯನ್ನು breakfast ಗೆ, ಡಿನ್ನರ್ಗೆ ಅಥವಾ ಲಂಚಿಗೆ ಅಥವಾ ಮಕ್ಕಳ ಮತ್ತು ದೊಡ್ಡವರ ಲಂಚ್ ಬಾಕ್ಸಿಗೆ ಸಹಿತ ಮಾಡ್ಕೊಳ್ಬೋದು. ಈ ಚಪಾತಿ ತುಂಬಾ ಮೃದುವಾಗಿ ಆಗೋದ್ರಿಂದ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಇದು ತುಂಬಾ ಮೃದುವಾಗಿ ಇರ್ತದೆ. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಸಾಧಾರಣವಾಗಿ ನಮ್ಮ ಮನೆಯಲ್ಲೇ ಆಗಿರುವಂಥ ಹೂವು, ಹಣ್ಣು ಅಥವಾ ನಮ್ಮ ಮನೆಗೆ ಬಂದಿರುವಂಥ ಪ್ರಾಣಿ ಪಕ್ಷಿಗಳ ವಿಡಿಯೋಗಳನ್ನು ಈ ರೆಸಿಪಿ ಜೊತೆ ಯಾವಾಗಲೂ ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ನನ್ನ ಈ ವಿಡಿಯೋಗಳು ಇಷ್ಟನಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ತಿಳಿಸಬಹುದು. ಚಪಾತಿಯನ್ನು ಮಾಡಲಿಕ್ಕೆ ನಾನಿಲ್ಲಿ ಗೋಧಿ ಹಿಟ್ಟನ್ನು ಒಂದು ಮುಕ್ಕಾಲು ಕಪ್ಪಾಗುವಷ್ಟು ತಗೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕಪ್ಪಿಗೆ ಒಂದು ಎಂಟರಿಂದ ಹತ್ತು ಚಪಾತಿ ಅಂತೂ ಆಗುತ್ತೆ. ನೀವು ನೋಡಿಕೊಂಡು ಹಿಟ್ಟನ್ನು ತಗೊಳ್ಬಹುದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲವನ್ನು ಬೇಕಂದ್ರೂ ಯೂಸ್ ಮಾಡ್ಕೊಳ್ಬಹುದು. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ನೀವು ತುಪ್ಪ ಬೇಡ ಅಂತ ಅಂದವರು ಎಣ್ಣೆಯನ್ನು ಹಾಕ್ಕೊಳ್ಬಹುದು. ಈ ಥರ ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದ್ಸಲ ನಾವು ಕೈಯಲ್ಲಿ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ತುಪ್ಪ, ಸಕ್ಕರೆ ಮತ್ತು ಉಪ್ಪು ಸರಿಯಾಗಿ ಮಿಶ್ರಣವಾಯಿತು ಅಂದಮೇಲೆ ಇದಕ್ಕೆ ನಾವು ಸ್ವಲ್ಪ ಬೆಚ್ಚಗಿನ ನೀರನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೀವು ಈ ಥರ ಚಪಾತಿಗೆ ಯಾವಾಗಲೂ ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ಹಾಕಿದ್ರೆ ತುಂಬ ಮೃದುವಾಗಿ ಬರ್ತದೆ. ಮತ್ತು ತುಪ್ಪವನ್ನು ಹಾಕುವ ಕಾರಣವೂ ಅಷ್ಟೇ, ತುಂಬ ಮೃದುವಾಗಿ ಬರ್ತದೆ ಅಂತ. ಮತ್ತು ಪದರ ಪದರಾಗಿ ಆಗತ್ತೆ ಚಪಾತಿ. ನಾವು ಯಾವಾಗಲೂ ಚಪಾತಿ ಹಿಟ್ಟಿಗೆ ಹೇಗೆ ಕಲಿಸ್ಕೊಳ್ತೀವೋ ಅದೇ ಹದದಲ್ಲಿ ಈ ಚಪಾತಿ ಹಿಟ್ಟನ್ನು ನಾವು ಕಲಿಸ್ಕೊಳ್ಬೇಕು. ನೀರನ್ನು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಸರಿಯಾಗಿ ಕಲಿಸ್ಕೊಳ್ಳಿ. ಯಾವಾಗಲೂ ಚಪಾತಿಗೆ ಅಥವಾ ರೊಟ್ಟಿಗೆ ನೀವು ಹಿಟ್ಟನ್ನು ಎಷ್ಟು ನಾದಿ ನಾದಿ ಕಲಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಚಪಾತಿ ಅಥವಾ ರೊಟ್ಟಿ ಬರ್ತದೆ. ನೋಡಿ, ಈ ಹದದಲ್ಲಿ ನಾನು ಕಲಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಸವರಿಬಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ಹಾಗೇನೆ ಇಡ್ತಾ ಇದ್ದೀನಿ. ಯಾವುದೇ ಚಪಾತಿ ಹಿಟ್ಟನ್ನು ಅಥವಾ ರೊಟ್ಟಿ ಹಿಟ್ಟನ್ನು ನಾವು ಕಲಸಿದ ಮೇಲೆ ಒಂದು ಹತ್ತು ನಿಮಿಷಗಳ ಕಾಲ ಹಾಗೇನೆ ಬಿಡಬೇಕು. ತುಂಬ ಸರಿಯಾಗಿ ಹಿಟ್ಟು ಮೃದುವಾಗಿ ಆಗಿರ್ತದೆ. ನೋಡಿ, ಇದು ಹತ್ತು ನಿಮಿಷಗಳ ಕಾಲ ಆಗಿದೆ. ನೋಡಿ, ಎಷ್ಟು ಮೃದುವಾಗಿ ಆಗಿದೆ ಹಿಟ್ಟು ಅಂತ. ಸ್ವಲ್ಪನೂ ನಮ್ಮ ಕೈಗೂ ಹಿಡ್ಕೊಳ್ಳೋದಿಲ್ಲ. ಈ ಹಿಟ್ಟನ್ನು ನಾನು ಸ್ವಲ್ಪ ದೊಡ್ಡದಾಗಿ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಪಾತಿ ಮಾಡೋದ್ರಿಂದ ನಾವು ಸ್ವಲ್ಪ ಜಾಸ್ತಿಯಾಗಿ ಹಿಟ್ಟನ್ನು ತಗೊಳ್ಬೇಕು. ರೊಟ್ಟಿ ಆದರೆ ಸ್ವಲ್ಪ ಕಡಿಮೆ ಹಿಟ್ಟನ್ನು ತಗೊಂಡ್ರೆ ನಡೆಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ತಿಕ್ಕಿಬಿಟ್ಟು ಉಂಡೆಯನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ, ಫಾಸ್ಟಾಗಿ ಲಟ್ಸ್ಕೊಳ್ಬೋದು ಅಂತ.
ನೀವು ನಿಮ್ಮ ಹದವನ್ನು ನೋಡಿಕೊಂಡು ಉಂಡೆಯನ್ನು ಮಾಡ್ಕೊಳ್ಬಹುದು. ಚಪಾತಿಯನ್ನು ಲಟ್ಟಿಸ್ಲಿಕ್ಕೆ ನಾನಿಲ್ಲಿ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ನಾನು ಸಾಧಾರಣವಾಗಿ ಯಾವುದೇ ಚಪಾತಿಯನ್ನು ಅಥವಾ ರೊಟ್ಟಿಯನ್ನು ಲಟ್ಟಿಸ್ಲಿಕ್ಕೆ ಈ ಥರ ಬಾಳೆ ಎಲೆಯನ್ನೇ ತಗೊಳ್ತೀನಿ. ನಮ್ಮ ಕಡೆ ಬಾಳೆ ಎಲೆ ತುಂಬ ಚೆನ್ನಾಗಿ ಬೆಳ್ಕೊಂಡಿರತ್ತೆ. ಮಾಡಿಟ್ಟಿರುವಂಥ ಈ ಉಂಡೆಯನ್ನು ಒಂದ್ಸಲ ಹಿಟ್ಟಿನಲ್ಲಿ ಅದ್ದುಬಿಟ್ಟು ನಾನು ಈ ಥರ ರೊಟ್ಟಿಯ ಹದದಲ್ಲಿ ಒಂದ್ಸಲ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾವು ಚಪಾತಿಯನ್ನು ಮಾಡ್ತಾ ಇರೋದ್ರಿಂದ ಮಧ್ಯದಲ್ಲಿ ತುಂಬಾ ತೆಳುವಾಗಿ ಮಾಡ್ಕೊಳ್ಬಾರ್ದು, ಅಂಚಿನಲ್ಲಿ ಮಾತ್ರ ಸ್ವಲ್ಪ ತೆಳುವನ್ನು ಮಾಡ್ಕೊಳ್ಬೇಕು. ನಾನು ಮೊದಲೇ ಮಾಡಿಟ್ಟಿರುವಂಥ ಗ್ರೀನ್ ಚಟ್ನಿಯನ್ನು ಇದಕ್ಕೆ ಸವರ್ಕೊಳ್ತಾ ಇದ್ದೀನಿ. ನಿಮಗೆ ಈ ಗ್ರೀನ್ ಚಟ್ನಿಯ ರೆಸಿಪಿ ಬೇಕು ಅಂತಂದರೆ ನಾನೀಗಾಗಲೇ ವಿಡಿಯೋವನ್ನು ಶೇರ್ ಮಾಡಿದ್ದೇನೆ, ಹಾಗೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೀವು ಅಲ್ಲಿ ನೋಡ್ಕೊಳ್ಬಹುದು. ನೋಡಿ, ಗ್ರೀನ್ ಚಟ್ನಿಯನ್ನು ಹಾಕಿರುವಂಥ ಚಪಾತಿಯನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಚಪಾತಿಯ ತುದಿಯಲ್ಲಿ ಈ ಥರ ನಾನು ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ, ಹೊರಗಡೆ ಚಟ್ನಿ ಬರಲಿಕ್ಕಿಲ್ಲ ಅಂತ. ನಂತರ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ನಾವು ನಿಧಾನವಾಗಿ ಇದನ್ನು ಲಟ್ಟಿಸ್ಕೊಳ್ಬೇಕು. ಫಾಸ್ಟಾಗಿ ಗಟ್ಟಿಯಾಗಿ ಲಟ್ಟಿಸ್ಬಿಟ್ರೆ ಆ ಚಟ್ನಿ ಹಾಕಿರೋದೆಲ್ಲ ಹೊರಗಡೆ ಬಂದುಬಿಡತ್ತೆ. ನಿಧಾನವಾಗಿ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ತುಂಬ ತೆಳುವಾಗಿ ಈ ಚಪಾತಿಯನ್ನು ಮಾಡಲಿಕ್ಕಿಲ್ಲ. ನಾವು ಯಾವುದೇ ಪರೋಟವನ್ನು ಮಾಡಬೇಕಿದ್ರೆ ಯಾವ ಥರ ಲಟ್ಟಿಸ್ಕೊಳ್ತೀವೋ ಅದೇ ಥರದಲ್ಲಿ ನಾವು ಇದನ್ನು ಲಟ್ಟಿಸ್ಕೊಳ್ಬೇಕು. ನೋಡಿ, ಇಷ್ಟು ತೆಳುವಾಗಿ ಆದರೆ ಸಾಕು. ಇದಕ್ಕೆ ನಾನು ಕಪ್ಪು ಎಳ್ಳನ್ನು ಈ ಥರ ಹಾಕ್ಕೊಂಡು ಲಟ್ಸ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಬೇಕಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಆದರೆ ಈ ಎಳ್ಳನ್ನು ಹಾಕಿದ್ರೆ ತುಂಬ ರುಚಿಯಾಗೂ ಆಗುತ್ತೆ. ಮಧ್ಯ ಮಧ್ಯೆ ನಾವು ಚಪಾತಿಯನ್ನು ತಿನ್ನಬೇಕಿದ್ರೆ ಇದು ಒಳ್ಳೆ ರುಚಿಯನ್ನು ಕೊಡುತ್ತೆ. ಎಳ್ಳನ್ನು ಹಾಕಿಬಿಟ್ಟು ಈ ಥರ ನಿಧಾನವಾಗಿ ನಾವು ಒಂದು ಸಲ ಲಟ್ಸ್ಕೊಂಡ್ರೆ ಚೆನ್ನಾಗಿ ಹಿಡ್ಕೊಂಡಿರತ್ತೆ ಎಳ್ಳು. ಒಲೆಯ ಮೇಲೆ ಕಾವಲಿಯನ್ನು ಇಟ್ಟುಬಿಟ್ಟು ಕಾವಲಿಯನ್ನು ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೀನಿ. ಕಾವಲಿ ಬಿಸಿ ಆಗೋ ತನಕ ಮತ್ತೊಂದು ಚಪಾತಿಯನ್ನು ನಾನು ಹೊರ್ಕೊಳ್ತಾ ಇದ್ದೀನಿ. ಫಾಸ್ಟಾಗಿ ಚಪಾತಿಯನ್ನು ಆಮೇಲೆ ನಾವು ಬೇಯಿಸ್ಕೊಳ್ಬೋದು ಅಂತ. ಈ ಥರ ಚಪಾತಿಯನ್ನು ಮಾಡಿಕೊಟ್ರೆ ಮಕ್ಕಳೂ ಇಷ್ಟಪಡ್ತಾರೆ, ದೊಡ್ಡೋರೂ ಇಷ್ಟಪಡ್ತಾರೆ. ನೀವು ಒಮ್ಮೆ ಈ ಥರ ಚಪಾತಿಯನ್ನು ಮಾಡಿದ್ರೆ ಪದೇ ಪದೇ ಈ ಥರ ಚಪಾತಿಯನ್ನು ಮಾಡ್ಕೊಳ್ತಾ ಇರ್ತೀರಾ. ನೋಡಿ, ಈ ಥರ ಚಪಾತಿಯನ್ನು ನಾನು ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕಪ್ಪು ಎಳ್ಳಿಲ್ಲ ಅಂತಂದರೆ ಬಿಳಿ ಎಳ್ಳನ್ನು ಹಾಕಿ ಈ ಥರ ಮಾಡ್ಕೊಳ್ಬೋದು. ಬಿಸಿಯಾಗಿರುವಂಥ ಕಾವಲಿಗೆ ನಾನು ಚಪಾತಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ತುಪ್ಪವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಪಾತಿ ಅಂದ ಕೂಡಲೇ ನಾವು ತುಪ್ಪ ಅಥವಾ ಎಣ್ಣೆಯನ್ನು ಹಾಕಲೇಬೇಕು. ಮನೆಯಲ್ಲೇ ಮಾಡಿರುವಂಥ ತುಪ್ಪವನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಕಾವಲಿಗೂ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೀನಿ. ಚಪಾತಿಯ ಕೆಳಗಡೆನೂ ತುಪ್ಪ ಚೆನ್ನಾಗಿ ಹೋಗಲಿ, ಬೇಯಲಿ ಅಂತ. ನೀವು ತುಪ್ಪ ಇಲ್ಲ ಅಂತಂದರೆ ಎಣ್ಣೆಯನ್ನು ಹಾಕ್ಕೊಳ್ಬೋದು. ನೋಡಿ, ಚಪಾತಿಯನ್ನು ಮಗುಚಿ ಹಾಕಿದ್ದೇನೆ. ಇದರ ಮೇಲ್ಗಡೆನೂ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ಬೇಕು. ಮೀಡಿಯಮ್ ಆಗಿರುವಂಥ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಒಳಗಡೆ ನಾವು ಸ್ವಲ್ಪ ದಪ್ಪವಾಗಿ ಮಾಡಿರೋದ್ರಿಂದ ನೀವು ತುಂಬಾ ದೊಡ್ಡ ಫ್ಲೇಮಲ್ಲಿ ಈ ಥರ ಬೇಯಿಸ್ಕೊಂಡ್ಬಿಟ್ರೆ ಒಳಗಡೆ ಬೆಂದಿರೋದಿಲ್ಲ.
ನೋಡಿ, ಇಷ್ಟು ಹದದಲ್ಲಿ ಬೇಯಿಸ್ಕೊಳ್ಬೇಕು, ಎಷ್ಟು ಚೆನ್ನಾಗಾಗಿದೆ ಅಂತ. ಇದೇ ಥರ ನಾನು ಮತ್ತೊಂದು ಚಪಾತಿನೂ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ, ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಾವು ಸಹಜವಾಗಿ ಚಪಾತಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿಬಿಟ್ಟು ಲಟ್ಟಿಸಿ ಫೋಲ್ಡ್ ಮಾಡ್ತೀವಿ. ಆದರೆ ನಾನಿಲ್ಲಿ ಒಳಗಡೆ ತುಪ್ಪವನ್ನು ಅಥವಾ ಎಣ್ಣೆಯನ್ನು ಏನನ್ನೂ ಹಾಕಲಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಪದರ ಪದರಾಗಿ ಆಗತ್ತೆ ಈ ಥರ ಚಪಾತಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ಚಪಾತಿಗೆ ಯಾವುದೇ ವಿಶೇಷವಾದಂಥ ಸಾಮಗ್ರಿ ಬೇಕಾಗೋದಿಲ್ಲ. ಗ್ರೀನ್ ಚಟ್ನಿ ಒಂದಿದ್ದರೆ ಸಾಕಾಗತ್ತೆ. ತುಂಬ ಸುಲಭವಾಗಿ ಮತ್ತು ಫಾಸ್ಟಾಗಿ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನೋಡಿ, ಬಿಸಿ ಬಿಸಿಯಾದಂಥ ಗ್ರೀನ್ ಚಟ್ನಿಯ ಚಪಾತಿ ರೆಡಿ ಆಯಿತು. ನೀವು ಈ ಚಪಾತಿಯನ್ನು ಯಾವುದೇ ಬಾಜಿಯ ಜೊತೆ ಅಥವಾ ಗ್ರೇವಿಯ ಜೊತೆ ಅಥವಾ ಪಲ್ಯದ ಜೊತೆ ತಿನ್ನಬಹುದು. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.